Dharma Shodaka Dharma Shodaka ಎಂಬುದು ಒಂದು ಕನ್ನಡ ಪದ. ಇದರ ಅರ್ಥ ಧರ್ಮವನ್ನು ಶೋಧಿಸುವವನು ಅಥವಾ ಧರ್ಮವನ್ನು ಪರಿಶೀಲಿಸುವವನು. ಇದರ ಹಿಂದಿರುವ ಆಲೋಚನೆ ಹೀಗಿದೆ. ಧರ್ಮ ಧರ್ಮ ಈ ಪದಕ್ಕೆ ಕೇವಲ ಧರ್ಮ ರಿಲಿಜನ್ ಎಂಬ ಅರ್ಥ ಮಾತ್ರವಲ್ಲ, ಸತ್ಯ, ನ್ಯಾಯ, ಸದಾಚಾರ, ಕರ್ತವ್ಯ ಎಂಬ ಅರ್ಥಗಳೂ ಇವೆ. ಶೋಧಕ ಶೋಧಾಕ ಇದು ಶೋಧಿಸು ಎಂಬ ಪದದಿಂದ ಬಂದಿದೆ. ಅಂದರೆ ಹುಡುಕು, ಪರಿಶೀಲಿಸು, ಸಂಶೋಧನೆ ಮಾಡು. ಸರಳವಾಗಿ ಹೇಳುವುದಾದರೆ, ಧರ್ಮಶೋಧಕ ಎಂದರೆ ಸತ್ಯ ಮತ್ತು ನ್ಯಾಯ ಯಾವುದು ಎಂಬುದನ್ನು ಅರಿತುಕೊಳ್ಳಲು ಪ್ರಯತ್ನಿಸುವ ವ್ಯಕ್ತಿ. ಅವರು ಕೇವಲ ಸಂಪ್ರದಾಯ ಅಥವಾ ಹಳೆಯ ನಂಬಿಕೆಗಳನ್ನು ಕುರುಡಾಗಿ ಅನುಸರಿಸದೆ, ಅದರ ಹಿಂದಿನ ತತ್ವಗಳನ್ನು ಮತ್ತು ಉದ್ದೇಶಗಳನ್ನು ಪರಿಶೀಲಿಸುವವರು. ಇದು ಯಾವುದೇ ನಿರ್ದಿಷ್ಟ ಧರ್ಮಕ್ಕೆ ಸೀಮಿತವಾದ ಪದವಲ್ಲ, ಬದಲಾಗಿ ಸತ್ಯವನ್ನು ಅರಸುವ ಮನೋಭಾವವನ್ನು ಸೂಚಿಸುತ್ತದೆ.